ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಬನ್ನಿ Life Book Kannada YouTube ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ದಿವಸ ನಿಮಗೆ ಒಂದು ಗುಡಿಯ ಬಗ್ಗೆ ಮಾಹಿತಿಯನ್ನ ತೆಗೆದುಕೊಂಡು ಬಂದಿದ್ದೀನಿ. ವಿಠಲ್ ರುಕ್ಮಾಯಿ ಮಂದಿರ ಅಂತ ಹೇಳಿ ನಿರ್ಮಾಣ ಮಾಡಿದ್ದಾರೆ. ಆ ಗುಡಿಯ ಹಿನ್ನೆಲೆಯ ಬಗ್ಗೆ, ಆ ಗುಡಿಯ ಕಥೆಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಪಡೆದುಕೊಳ್ಳೋಣ. ನಮಸ್ಕಾರ ರೀ ದಾಯಪಲ್ಲಿ ಅವರೇ.
ನಮಸ್ಕಾರ.
ಉದಯ್ ಕುಮಾರ್ ದಾಯಪಲ್ಲಿ ಅಂತ ಹೇಳಿ ಇವರು, ಅವ್ರನ್ನ ಮಾತಾಡ್ಸೋಣ ಬನ್ನಿ. ಅವ್ರನ್ನ ಪರಿಚಯ ಮಾಡ್ಕೊಂಡು ಆನಂತರ ಅದರ ವಿಶೇಷ ಮಾಹಿತಿಯನ್ನ ಹೇಳಲಿಕ್ಕೆ ಅಂತ ಹೇಳಿ ಒಬ್ಬ ವ್ಯಕ್ತಿಯನ್ನ ಕರೆಸಿದ್ದಾರೆ. ಅವ್ರನ್ನ ಮಾತಾಡಿಸಿ ನಾವು ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಈಗ ನೇರವಾಗಿ ನಾವು ಉದಯ್ ಕುಮಾರ್ ದಾಯಪಲ್ಲಿ ಅವ್ರನ್ನ ಮಾತಾಡಿಸಿ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಬನ್ನಿ ವೀಕ್ಷಕರೇ. ನಮಸ್ಕಾರ ಇವ್ರೇ.
ನಮಸ್ಕಾರ.
ಆರಾಮದಿರಿ?
ಆರಾಮದಿರಿ.
ಏನು ವಿಶೇಷ, ಏನ್ ನಡೀತಾ ಇದೆ ಕಾರ್ಯಕ್ರಮ?
ಈಗ ನಮ್ಮ ಇಲ್ಲಿ ಎಡ್ಡೋಣಿ ಗ್ರಾಮದಲ್ಲಿ ಒಂದು ವಿಠ್ಠಲ್ ಮಂದಿರ ಅಂತೇಳಿ ಕಟ್ಟಿಸಿದೆ. ಆ ವಿಠ್ಠಲ್ ಮಂದಿರ ಈಗ ಲೋಕಾರ್ಪಣೆ ಆಗ್ತಾ ಇದೆ.
ಲೋಕಾರ್ಪಣೆ ಆಗ್ತಾ ಇದೆ.
ಲೋಕಾರ್ಪಣೆ ಆಗ್ತಾ ಇದೆ. 29, 30ಕ್ಕೆ ಕಾರ್ಯಕ್ರಮಗಳು ನಡೀತಾವೆ. ಮೂರ್ತಿ ಪ್ರತಿಷ್ಠಾಪನಾ ಹಾಗೂ ಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ, ಕಳಸಾರೋಹಣ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ.
ಈ ಕಾರ್ಯಕ್ರಮದಲ್ಲಿ ಯಾರ್ಯಾರು ಭಾಗವಹಿಸ್ಯಾರ್ರಿ ಇವತ್ತಿನ ದಿವಸ?
ಇವತ್ತು ಇಲ್ಲಿ ಸದ್ಯ ನಮ್ಮ ಸಮಾಜದ ಅಧ್ಯಕ್ಷರು ಆಂಜನೇಯ ಲೋಕರೆ ಅಂತ, ಆಮೇಲೆ ಉಪಾಧ್ಯಕ್ಷರು ನಾವು ಅದೇ, ಆಮೇಲೆ ಕಾರ್ಯದರ್ಶಿಗಳು ವಸಂತ್ ಕುಮಾರ್ ಅಚಲ್ಕರ್ ಅಂತ, ಆಮೇಲೆ ಉಳಿದ ಪದಾಧಿಕಾರಿಗಳು ಸದಸ್ಯರುಗಳು ಅದಾರ.
ಇವತ್ತು ಎಲ್ಲೆಲ್ಲಿಂದ ಬಂದಾರ್ರಿ ಎಲ್ಲರೂ?
ಎಲ್ಲರ ಆಲ್ಮೋಸ್ಟ್ ನಾವು ಇದ್ದ ಇಲ್ಲಿ ಎಡ್ಡೋಣಿ ಗ್ರಾಮದಲ್ಲೇ ಇರ್ತಕ್ಕಂಥ 9 ಸಮಾಜದ 9 ಮನೆತನದವರು ಅದೇ ರೀ. ಆಮೇಲೆ ಉಳಿದಂಥವ್ರು ನಮ್ಮ ಅಕ್ಕಪಕ್ಕದ ಗ್ರಾಮದವರು ಅದಾರ ರೀ, ಬಂದಾರ. ಈಗ ಮರ್ಕಟ್ಟು, ಬೋದೂರು, ಆಮೇಲೆ ಗುಡದೂರು. ಈಗ ನಮ್ಮ ಸಮಾಜದ ಅಧ್ಯಕ್ಷರು ಶ್ರೀ ಆಂಜನೇಯ ಲೋಕ್ರಿ ಅವರು ಈ ಗುಡಿಯ ಒಂದು ಸವಿಸ್ತಾರವಾದ ಮಾಹಿತಿಯನ್ನು ಅವರು ಹೇಳ್ತಾರೆ. ಅವ್ರನ್ನ ಪರಿಚಯ ಮಾಡಿಸ್ಕೊಡ್ತಾರೆ.
ಓಕೆ ಓಕೆ ನಡ್ರಿ.
ನಮಸ್ಕಾರ. ನಮ್ಮ ಭಾವಸಾರ ಕ್ಷೇತ್ರೀಯ ಸಮಾಜದ ಅಧ್ಯಕ್ಷರು ಆಂಜನೇಯ ಲೋಕ್ರೆ ಅಂತ.
ನಮಸ್ಕಾರ ಸರ, ಆರಾಮದಿರಿ ಸರ? ಆರಾಮ್ ಸರ್. ಸರ್ ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.
ನಿಮ್ಗೆ Life Book Kannada YouTube ಚಾನಲ್ಗೆ ಸ್ವಾಗತ. ನಮ್ಗ ಉದಯ್ ಕುಮಾರ್ ದಾಯಪಲ್ಲಿ ಅವರು ಕರೆಸಿದ್ರು, ಬನ್ನಿ ಸರ್, ನಮ್ಮ ಗುಡಿ ಲೋಕಾರ್ಪಣೆ ಆಗ್ತಾ ಇದೆ ಮತ್ತೆ ಆ ಗುಡಿಯ ವಿಶೇಷ ಬಗ್ಗೆ ಸರ್ ಒಬ್ರನ್ನ ಅಧ್ಯಕ್ಷರನ್ನ ಕರೆಸಿದ್ದೀವಿ, ಅಧ್ಯಕ್ಷರು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರ ಅಂತಂದ್ರು. ಅಧ್ಯಕ್ಷರು ನಮಸ್ಕಾರ ರೀ ಸರ.
ನಮಸ್ಕಾರ ಸರ್. ನಮಸ್ಕಾರ
ಸರ. ಈ ಗುಡಿಯ ಲೋಕಾರ್ಪಣೆ ಆಗ್ಲಿಕ್ಕೆ ಏನೆಲ್ಲ ನೀವು ಒಂದು ಇದನ್ನ ತೆಗೆದುಕೊಂಡ್ರಿ, ಈ ಗುಡಿ ಆಗ್ಲಿಕ್ಕೆ ಏನೆಲ್ಲ ಕತೆ ಇದೆ, ಇದ್ರ ಬಗ್ಗೆ ಅದರ ಹಿನ್ನೆಲೆ ಹೇಳ್ರಿ ಸರ್ ನಂಗೆ ಒಂಚೂರು ಮಾಹಿತಿ.
ಆಯ್ತು. ಮೊಟ್ಟ ಮೊದಲಿಗೆ ಯಡ್ಡೋಣಿ ಗ್ರಾಮದ ಭಾವಸಾರ ಕ್ಷತ್ರಿಯ ಸಮಾಜದ ಹಿನ್ನೆಲೆಯ ಬಗ್ಗೆ ಸ್ವಲ್ಪ ಹೇಳ್ತೇನೆ. ನಮ್ಮ ಸಮಾಜ ಬೇರೆಲ್ಲ ಸಮಾಜದ ಒಟ್ಟಿಗೆನೆ ಈ ಯಡ್ಡೋಣಿ ಗ್ರಾಮದಲ್ಲಿ ಭಾಳ ಅವಿನಾಭಾವದ ಸಂಬಂಧ ಇಟ್ಕೊಂಡು ಭಕ್ತಿ ಮತ್ತು ಕಾಯಕ ನಿಷ್ಠೆಯಿಂದ ಇಂಥ ಸಣ್ಣ ಗ್ರಾಮದಲ್ಲಿ ನಮ್ಮ ಸಮಾಜದ ಪ್ರತಿ ಕುಟುಂಬದವರು ತಮ್ಮದೇ ಆದಂಥ ಕಾಯಕ ನಿಷ್ಠೆ ಮತ್ತು ಈ ಧಾರ್ಮಿಕ ಶ್ರದ್ಧೆಯಲ್ಲಿ ತಮ್ಮ ಜೀವನವನ್ನು ಮಾಡ್ಕೊಂಡು ಬಂದಿರುವಂಥದ್ದು ಕೇವಲ ಈಗಿನ ಒಂದು ಮಾಹಿತಿಯಲ್ಲ, ನಮ್ಮ ಕುಟುಂಬದ, ನಮ್ಮ ಸಮಾಜದ ಎಲ್ಲ ಕುಟುಂಬದ ಹಿನ್ನೆಲೆ ಆಗಿದೆ. ಹಾಗಾಗಿ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಅತ್ಯಂತ ಒಂದಿಷ್ಟು ಹಿಂದುಳಿದಂಥ ಗ್ರಾಮಗಳಲ್ಲಿ ಯಡ್ಡೋಣಿ ಗ್ರಾಮನೂ ಕೂಡ ಒಂದು. ಇಂಥ ಗ್ರಾಮದಲ್ಲಿ ನಮ್ಮ ಸಮಾಜ ಬಾಂಧವರು ನೆಲೆಸಿ ಸುಮಾರು 5-6 ತಲೆಮಾರುಗಳಿಂದ ಈ ಗ್ರಾಮದಲ್ಲಿ ನಮ್ಮ ಸಮಾಜದ ಜನತೆ ನೆಲೆಸಿ ಎಲ್ಲ ಜನರ ಒಟ್ಟಿಗೆನೆ ಒಳ್ಳೆಯ ಬಾಂಧವ್ಯದಿಂದ ಜೀವನವನ್ನು ನಡೆಸ್ಕೊಂಡು ಬಂದಿರುವಂಥದ್ದು ನಮ್ಮ ಸಮಾಜದ ಹೆಗ್ಗಳಿಕೆಯಾಗಿದೆ. ಅದರ ಜೊತೆಗೆ ನಮ್ಮ ಸಮಾಜದ ಈಗಾಗಲೇ ನಾ ಹೇಳಿದ ಹಾಗೆ ಕಾಯಕದ ಜೊತೆಗೆ ತಮ್ಮ ತಮ್ಮ ವೃತ್ತಿಯ ಜೊತೆಗೆ ಈ ಧಾರ್ಮಿಕ ಶ್ರದ್ಧೆಯನ್ನು ಕೂಡ ಬಹಳ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಬಂದಿರುವಂಥದ್ದು ಒಂದು ರೀತಿ ನನಗೆ ಹೆಮ್ಮೆ ಅನಿಸ್ತದೆ. ನಮ್ಮ ಸಮಾಜದ ಎಲ್ಲ ಬಾಂಧವರು ಹಾಗೆ ಈ ಧಾರ್ಮಿಕ ಶ್ರದ್ಧೆಯನ್ನು ಪಾಲಿಸ್ಕೊಂಡು ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಹಿರಿಯರಾಗಿರ್ತಕ್ಕಂಥ, ನಮ್ಮ ದೊಡ್ಡಪ್ಪನವರಾಗಿರ್ತಕ್ಕಂಥ ಶ್ರೀ ವಿಠ್ಠಲ ಲೋಕ್ರೆಯವರು ಸುಮಾರು 10 ವರ್ಷಗಳಕ್ಕಿಂತ ಮೊದಲು ನಮ್ಮ ಹಿರಿಯರು, ನಮ್ಮ ದೊಡ್ಡಪ್ಪನವರಾಗಿರ್ತಕ್ಕಂಥ ವಿಠ್ಠಪ್ಪ ಚಿದಾನಂದಪ್ಪ ಲೋಕ್ರೆ ಅವರು ತಮ್ಮ ಒಂದು ಧಾರ್ಮಿಕ ಒಂದು ಶ್ರದ್ಧೆಯ ಹಿನ್ನೆಲೆಯಲ್ಲಿ ನಮ್ಮ ಸಮಾಜದ ಆರಾಧ್ಯ ದೈವ ಆಗಿರ್ತಕ್ಕಂಥ ಪಾಂಡುರಂಗನಲ್ಲಿ ಒಂದು ಸಂಕಲ್ಪ ಮಾಡ್ತಾರೆ. ಅವರ ಒಂದು ಸಂಕಲ್ಪದ ಒಂದು ಪರಿಣಾಮವಾಗಿ ಅವರು ವಾರಿ ತಗೊಳ್ಳೋದು, ನಮ್ಮ ಸಂಪ್ರದಾಯದಲ್ಲಿ ವಾರಿ ತಗೊಳ್ಳೋದು ಅಂತ ಹೇಳ್ತಾರೆ.
ವಾರಿ
ವಾರಿ ತಗೊಳ್ಳೋದು ಅಂತಂದ್ರೆ ವಾರಿ ತಗೊಳ್ಳೋದು ಅಂತಂದ್ರೆ ಸಂತ ಸಂಪ್ರದಾಯ.
ಏನ್ ಸರ್ ಅದು?
ಅಂದ್ರೆ ಸಂತ ಸಂಪ್ರದಾಯದ ಎಲ್ಲ ಆಚರಣೆಗಳನ್ನ ಪ್ರತಿ ಒಂದು ಸಂದರ್ಭದಲ್ಲಿ ಅಂದರೆ ಏಕಾದಶಿ ಮತ್ತು ಈ ಜಾತ್ರೆ ಬರ್ತದೆ ಶ್ರಾವಣದಲ್ಲಿ ಮತ್ತು ಆಷಾಢದಲ್ಲಿ ಮತ್ತು ಕಾರ್ತಿಕದಲ್ಲಿ ದೊಡ್ಡ ದೊಡ್ಡ ಒಂದು ಕಾರ್ಯಕ್ರಮಗಳು ಪಂಢರಾಪುರದಲ್ಲಿ ಆಗ್ತವೆ. ಅಲ್ಲಿ ಹೋಗಿ ಆ ಒಂದು ಧಾರ್ಮಿಕ ಚಟುವಟಿಕೆಯಲ್ಲಿ ಭಾಗವಹಿಸಬೇಕಾಗ್ತದೆ. ಈ ಎಲ್ಲ ಒಂದು ಕಟ್ಟುನಿಟ್ಟಿನ ಆಚರಣೆಯನ್ನು ಮಾಡಬೇಕಾಗಿರೋದ್ರಿಂದ ಆ ಒಂದು ಆಚರಣೆಗಳಿಗೆ ಒಂದು ಸಾಂಕೇತಿಕವಾಗಿ ವಾರಿ ತಗೊಳ್ಳೋದು ಅಂತ ಹೇಳ್ತಾರೆ. ಆ ವಾರಿ ತಗೊಂಡು ಅವರ ಸಂಕಲ್ಪದಿಂದ ವಾರಿ ತಗೊಂಡು ಆ ಎಲ್ಲ ಧಾರ್ಮಿಕ ಆಚರಣೆಗಳನ್ನು ಮಾಡ್ತಾ ಬಂದರು. ನಂತರದಲ್ಲಿ ಅವರಿಗೆ ಆ ಪಾಂಡುರಂಗನ ಪ್ರೇರಣೆ ಆಯಿತೋ ಏನೋ, ಅವರು ಒಂದು ಈ ಗ್ರಾಮದಲ್ಲಿ ಒಂದು ಪಾಂಡುರಂಗನ ದೇವಸ್ಥಾನ ಕಟ್ಟಿಸ್ಬೇಕನ್ನುವಂಥ ಒಂದು ಸಂಕಲ್ಪ ಮಾಡಿದರು. ಅವರು ಹಲವಾರು ಪ್ರಯತ್ನ ಮಾಡಿ ಈಗಾಗಲೇ ನಮ್ಮ ಊರಿನಲ್ಲಿ ಇರತಕ್ಕಂಥ ಸರ್ಕಾರಿ ಜಾಗವನ್ನು ಪ್ರಯತ್ನ ಮಾಡಿ ಇಲಾಖೆಗೆ, ಕಂದಾಯ ಇಲಾಖೆಗೆ ಮನವಿ ಸಲ್ಲಿಸಿ ಅಲ್ಲಿಂದ ಒಂದು ಜಾಗವನ್ನು ಗುರುತಿಸಿ ಆ ಒಂದು ಜಾಗ ಈ ದೇವಸ್ಥಾನಕ್ಕಂತಲೇ ಒಂದು ಸ್ಯಾಂಕ್ಷನ್ ಕೂಡ ಆಗಿತ್ತು. ಆದರೆ ಅದು ಕೆಲವು ಕಾರಣಾಂತರದಿಂದ ಅದು ಮುಂದುವರಿಯೋದಕ್ಕೆ ಆಗಲಿಲ್ಲ. ಅದು ನಮಗೆ ಜಾಗ ಸ್ಯಾಂಕ್ಷನ್ ಆದರೂ ಕೂಡ ನಮಗೆ ಮುಂದುವರಿಯೋದಕ್ಕೆ ಅಥವಾ ಕಟ್ಟಡ ಕಟ್ಟಿಸೋದಕ್ಕೆ ಅನುಕೂಲ ಆಗ್ತಾ ಇಲ್ಲ ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ಅವರು ಮತ್ತೊಂದು ಸಂಕಲ್ಪ ಮಾಡಿದರು. ಇದು ಅವ್ರದ್ದೇ, ನಮ್ಮ ದೊಡ್ಡಪ್ಪನವರು ವಿಠಪ್ಪ ಚಿದಾನಂದಪ್ಪ ಲೋಕ್ರೆ ಅವರು, ಅವರ ಸ್ವಂತ ಜಮೀನಿದು. ಅವ್ರ ಸ್ವಂತ ಜಮೀನಿನಲ್ಲಿ ಅರ್ಧ ಎಕರೆ ಜಮೀನನ್ನು ಈ ದೇವಸ್ಥಾನಕ್ಕಾಗಿಯೇ ಒಂದಿಷ್ಟು ಅವರು ನಾನು ಮಾಡ್ತೀನಿ, ಇದನ್ನು ಕೊಡ್ತೀನಿ ಅಂತೇಳಿ ದಾನವಾಗಿ ಕೊಟ್ಟು ಈ ದೇವಸ್ಥಾನವನ್ನು ನಿರ್ಮಾಣ ಮಾಡೋದಕ್ಕೆ ಸಂಕಲ್ಪ ಮಾಡಿದರು. ಸುಮಾರು 10 ವರ್ಷಗಳ ಹಿಂದೆ ಇದನ್ನು ಅಡಿಗಲ್ಲು ಸಮಾರಂಭವನ್ನು ಮಾಡಿದರು. ಹಲವಾರು ಗಣ್ಯರು ಮತ್ತು ರಾಜಕಾರಣಿಗಳು, ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳ ಒಟ್ಟಿಗೆನೆ ಅವರ ಸಹಕಾರ ತೆಗೆದುಕೊಂಡು ಈ ದೇವಸ್ಥಾನವನ್ನು ಶಂಕುಸ್ಥಾಪನೆ ಮಾಡಿದರು. ಆ ಶಂಕುಸ್ಥಾಪನೆ ನಂತರದಲ್ಲಿ ಏನು ನಿಧಾನವಾಗಿ ಆ ಕಟ್ಟಡ ಪ್ರಾರಂಭ ಆಯಿತು. ಹಲವಾರು ಏನು ಭಕ್ತರನ್ನು ಮತ್ತು ಕೆಲವೊಂದಿಷ್ಟು ರಾಜಕಾರಣಿಗಳ ಒಂದು ಸಹಕಾರವನ್ನು ಮತ್ತು ಅನುದಾನವನ್ನು ಪಡೆಯೋದಕ್ಕೆ ಪ್ರಯತ್ನ ಪಟ್ಟರು. ಕೆಲವೊಂದಿಷ್ಟು ಸಹಕಾರ ಸಿಕ್ತು, ಕೆಲವೊಂದಿಷ್ಟು ಇನ್ನೂ ವಾಗ್ದಾನದಲ್ಲೇ ಉಳಿತು. ಆದರೂ ಕೂಡ ಅವರು ತಮ್ಮ ಒಂದು ಪ್ರಯತ್ನವನ್ನು ಮುಂದುವರಿಸಿ ಒಂದು ಹಂತಕ್ಕೆ ಸುಮಾರು 2017-18ರವರೆಗೆ ಈ ಒಂದು ದೇವಸ್ಥಾನ ಕಟ್ಟಡವನ್ನು ಪ್ರಾರಂಭ ಮಾಡಿ ಅಲ್ಲಿವರೆಗೆ ಕೆಲಸ ಮಾಡಿದರು. ಅಲ್ಲಿವರೆಗೆ ಮಾಡಿ ಅವರ ಒಂದು ಪ್ರಯತ್ನ ಮಾಡಿದರು. ಅವರಿಗೆ ಸ್ವಲ್ಪ ವಯೋಸಹಜ ಒಂದು ಅನಾರೋಗ್ಯ ಕಾರಣ ಕಾಡ್ತಾ ಇತ್ತು. ಅಲ್ಲಿಗೆ ಅವರಿಗೆ ಆ ಪ್ರಯತ್ನವನ್ನು ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಅವರು ಆ ಒಂದು ವಯೋಸಹಜ ಅನಾರೋಗ್ಯದಿಂದ ಅವರು ಈ ಕೆಲಸವನ್ನು ಒಂದಷ್ಟು ಸ್ಥಗಿತಗೊಳಿಸಿದರು. ಅದೇ ಒಂದು ಆಸೆ ಇಟ್ಕೊಂಡು ಅವರು ನಾನು ಏನಾದರೂ ಮಾಡಬೇಕು, ಈ ದೇವಸ್ಥಾನವನ್ನು ಪೂರ್ಣಗೊಳಿಸ್ಬೇಕು ಅನ್ನುವಂಥ ಆಸೆ ಇಟ್ಕೊಂಡಿದ್ದರು. ಅವರು ಅವರ ಆಶಯವನ್ನು ಇಟ್ಕೊಂಡು, ಆದರೆ ಅವರಿಗೆ ದೇಹಾರೋಗ್ಯ ಸರಿಗೆ ಅವರಿಗೆ ಸಹಕಾರ ಮಾಡದೇ ಇರೋ ಕಾರಣಕ್ಕಾಗಿ ನಮ್ಮ ಎಲ್ಲ ಯುವಕರಿಗೆ ಪ್ರೇರಣೆ ತುಂಬಿ, ಇಲ್ಲಪ್ಪ ನಾನು ಇಷ್ಟೆಲ್ಲ ಮಾಡಿದ್ದೀನಿ, ನನಗೆ ಆರೋಗ್ಯ ಸರಿಗೆ ಸಹಕಾರ ಮಾಡ್ತಾ ಇಲ್ಲ, ಹಾಗಾಗಿ ನನ್ನ ಜೀವಂತ ಅವಧಿನಲ್ಲೇ ಈ ದೇವಸ್ಥಾನ ಮುಗಿಬೇಕನ್ನೋ ಆಸೆ ಇದೆ, ನೀವು ಪ್ರಯತ್ನ ಮಾಡಿರಿ ಅಂತ ನಮಗೆಲ್ಲ ಪ್ರೇರಣೆ ಮಾಡಿದರು. ಆದರೂ ಅವರು ಪ್ರೇರಣೆಯಲ್ಲಿ ನಾವು ಇದ್ವಿ. ಆ ಸಂದರ್ಭದಲ್ಲಿ ನಮಗೆ ಅಷ್ಟೊಂದು ಈ ಒಂದು ಕಾರ್ಯದಲ್ಲಿ ಪಾಲ್ಗೊಳ್ಳೋಕ್ಕಾಗಲಿಲ್ಲ. ಆದರೂ ಕೂಡ ಅವರು ಒಂದಿಷ್ಟು ಒತ್ತಾಸೆಯಿಂದ ನಮ್ಗೆ ಹೇಳಿದರು, ನನ್ನ ಜೀವಂತ ಅವಧಿನಲ್ಲಿ ಆದರೆ ಆಗಲಿ, ಇಲ್ಲಾಂದರೆ ಮುಂದಿನ ನಾನೇನಾದರೂ ಜೀವಂತ ಇಲ್ಲದೇ ಇದ್ದ ಪಕ್ಷದಲ್ಲಿ ನೀವೇ ಮುಂದುವರ್ಸ್ಕೊಂಡು ಹೋಗ್ರಿ ಅನ್ನುವಂಥ ಒಂದು ನಮಗೆ ಒಂದು ಪ್ರೇರಣೆಯನ್ನು ನೀಡಿದರು ಮತ್ತು ನಮಗೆ ಜವಾಬ್ದಾರಿಯನ್ನು ಕೂಡ ಹಾಕಿದರು. ಸ್ವತಃ ನನಗೆ ಅವರು ಹಾಕಿದಾಗ ಆಯಿತು ಅಂತ ಆ ದಿನದಲ್ಲಿ ಅವರನ್ನು ಸಂತೋಷಪಡಿಸೋದಕ್ಕೆ ನಾನು ಮಾತು ಒಪ್ಕೊಂಡು ಇದನ್ನು ಮುಂದುವರಿಸ್ತೇನೆ ಅಂತ ಅವತ್ತಿನ ದಿನದಲ್ಲಿ ಅವ್ರಿಗೆ ಹೇಳಿದ್ದೆ. ಅವರು ನಂತರದಲ್ಲಿ ಅವರು ಅನಾರೋಗ್ಯದಕ್ಕೆ ಅತಿಯಾದ ಅನಾರೋಗ್ಯಕ್ಕೆ ಒಳಗಾಗಿ 2021ರ ಜನವರಿ 10ರಂದು ಅವರು ಪಾಂಡುರಂಗನ ಪಾದವನ್ನು ಸೇರ್ತಾರೆ. ಆ ನಂತರದಲ್ಲಿ ನಾವು ಅವರ ಆಸೆಯನ್ನು ಈಡೇರಿಸಬೇಕು, ಅವರ ಸಂಕಲ್ಪವನ್ನು ಪೂರೈಸಬೇಕು ಅನ್ನುವಂಥ ಆಸೆ ಇಟ್ಕೊಂಡು ನಮ್ಮ ಎಲ್ಲ ಬಂಧುಗಳನ್ನು ಸೇರಿಸಿಕೊಂಡು ಹೀಗೆ ಈ ಥರ ಆಗಿದೆ, ಅರ್ಧದಲ್ಲಿ ಈ ದೇವಸ್ಥಾನ ನಿಂತೋಗಿದೆ, ಇದನ್ನು ಪೂರ್ಣಗೊಳಿಸೋಣ, ನಮ್ಮ ಹಿರಿಯರ ಆಶಯವನ್ನು ಸಂಕಲ್ಪವನ್ನು ಪೂರ್ಣ ಮಾಡೋಣ ಅನ್ನುವಂಥ ಒಂದು ವಿಚಾರ ಇಟ್ಕೊಂಡು ನಮ್ಮ ಸಮಾಜದ ಎಲ್ಲ ಬಂಧುಗಳನ್ನು, ಹಿರಿಯರನ್ನು ಮತ್ತು ನನ್ನ ಎಲ್ಲ ಸನ್ಮಿತ್ರರನ್ನು ಮತ್ತು ನನ್ನ ಎಲ್ಲ ಬಂಧುಗಳನ್ನು ಸಹಕಾರದಿಂದ ಕೇಳಿಕೊಂಡು ಮಾಡೋಣ ಅನ್ನುವಂಥ ಒಂದು ಸಂಕಲ್ಪ ಮಾಡೋಣ, ನಾವು ಪ್ರಯತ್ನ ಮಾಡೋಣ, ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಾಡೋಣ, ಇದನ್ನು ಪೂರ್ಣ ಮಾಡೋಣ ಅಂತೇಳಿ ಈಗ 2 ವರ್ಷದಿಂದ ಪ್ರಯತ್ನ ಮಾಡಿದ್ವಿ. ಮತ್ತು ನಾವು ಏನು ಮಾಡಿದ್ವಿ, ಈ ಎಲ್ಲ ಪ್ರಯತ್ನಕ್ಕೆ ಎಲ್ಲರೂ ನಮ್ಮ ಬಂಧುಗಳು ಕೈ ಜೋಡಿಸಿದ್ರು. ಅಷ್ಟೇ ಶ್ರದ್ಧಾ ಭಕ್ತಿಯಿಂದ ಕೆಲಸ ಮಾಡಿ ನಮ್ಮ ಒಟ್ಟಿಗೆನೇ ಇದನ್ನು ಮುಗಿಸೋಣ ಅನ್ನುವಂಥದ್ದು ನನ್ನ ಜೊತೆಗೆ ಕೈ ಜೋಡಿಸಿ ಎಲ್ಲರೂ ಸಹಕಾರದಿಂದ ಈ ಮುಗಿಸೋಣ ಅನ್ನುವಂಥ ಒಂದು ಸಂಕಲ್ಪ ಇಟ್ಕೊಂಡು ಕೆಲಸ ಮಾಡ್ತಾ ಬಂದ್ವಿ. ಅದು ಇಲ್ಲಿ ಇವತ್ತು ಇಲ್ಲಿಗೆ ಏನಾಗಿದೆ, ಎಲ್ಲ ಕಾರ್ಯವು ಮುಕ್ತಾಯ ಬಂದಿದೆ, ಮುಗಿದಿದೆ. ಈ ನಾಳೆ ದಿನಾಂಕ 29 ಜೂನ್ 2024ರಂದು ಈ ದೇವಸ್ಥಾನದ ಏನು ಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದ ಸಾನ್ನಿಧ್ಯವನ್ನು ನಮ್ಮ ಸಮಾಜದ ಧರ್ಮಗುರುಗಳು ಆಗಿರ್ತಕ್ಕಂಥ ಪ್ರಭಾಕರ್ ಬೋದ್ಲೆ ಮಹಾರಾಜರು ಹಾಗೂ ಅವರ ಪುತ್ರರಾಗಿರ್ತಕ್ಕಂಥ ಯಶವಂತ ಪ್ರಭಾಕರ್ ಬೋದ್ಲೆ ಮಹಾರಾಜರು ಪಂಢರಪುರ ಇವರ ನೇತೃತ್ವದಲ್ಲಿ ಮತ್ತು ಸಾನ್ನಿಧ್ಯದಲ್ಲಿ ಅವರು ನಮಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ನಾಳೆ ಮತ್ತು ನಾಡಿದ್ದು ಅಂದರೆ ದಿನಾಂಕ 29 ಜೂನ್ ಮತ್ತು 30 ಜೂನ್ ಈ 2 ದಿನದಂದು ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು 30ನೇ ತಾರೀಕಿನ ಜೂನ್ ರವಿವಾರದಂದು ನಾವು ಈ ವಿಠ್ಠಲ ರುಕ್ಮಾಯಿ ಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ದಿನದಂದು ಎಲ್ಲ ಧರ್ಮಗುರುಗಳ, ಎಲ್ಲ ಹಿರಿಯರ, ಗಣ್ಯರ, ಧರ್ಮ ಪ್ರಚಾರಕರ ಮತ್ತು ಎಲ್ಲ ಸಮಾಜದ ಬಂಧುಗಳ ಒಟ್ಟಿಗೆನೆ ಈ ಒಂದು ಕಾರ್ಯಕ್ರಮವನ್ನು ಮಾಡಿ ನಮ್ಮ ಹಿರಿಯರ ಸಂಕಲ್ಪವನ್ನು ಪೂರೈಸುವಂಥ ಈ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಎಲ್ಲ ಕಾರ್ಯಕ್ರಮವನ್ನು ಅತ್ಯಂತ ಸಂಭ್ರಮ, ವಿಜೃಂಭಣೆ ಮತ್ತು ಸಡಗರದಿಂದ ನಾವೆಲ್ಲ ತಯಾರಿ ಮಾಡಿಕೊಂಡಿದ್ದೇವೆ. ಆ ಕಾರ್ಯಕ್ರಮವು ಯಶಸ್ವಿ ಆಗಲಿ ಅಂತೇಳಿ ನಮ್ಮೆಲ್ಲ ಬಂಧುಗಳಲ್ಲಿ ಸಹಕಾರದಿಂದ ಕರೆದುಕೊಂಡು ಹೋಗಿ ಕಾರ್ಯಕ್ರಮ ಮಾಡೋದಕ್ಕೆ ಸಿದ್ಧರಾಗಿದ್ದೇವೆ, ಮಾಡ್ತೇವೆ. ಆ ದೇವರು ನಮ್ಗೆ ಇನ್ನೂ ಶಕ್ತಿ ಕೊಡಲಿ, ಮುಂದಿನ ಎಲ್ಲ ಕಾರ್ಯಕ್ರಮಗಳು ಅಚ್ಚುಕಟ್ಟಾಗಿ ನೆರವೇರಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥಿಸಿ ನನ್ನ ಈ ಎಲ್ಲ ಮಾಹಿತಿಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೇನೆ.
ಓಕೆ ಸರ್, ಧನ್ಯವಾದಗಳು.